ಎರಡು ಸಾವಿರದ ಇಪ್ಪತ್ತೈದು ಜನವರಿ ಹತ್ತನೇ ತಾರೀಕು ಬರುವಂಥ ವೈಕುಂಠ ಏಕಾದಶಿಯ ಮಹತ್ವವೇನು, ಪೂಜಾ ವಿಧಿವಿಧಾನ ಏನು, ಉಪವಾಸ ಹೇಗೆ ಇರಬೇಕು, ಈ ಒಂದು ಮಾಹಿತಿಯನ್ನು ಈ ವಿಡಿಯೋದಲ್ಲಿ ತಿಳಿಸ್ಕೊಡ್ತಾ ಇದ್ದೀನಿ. ವಿಡಿಯೋ ಕೊನೆಯವರೆಗೂ ನೋಡಿ, ಖಂಡಿತವಾಗ್ಲೂ ಯೂಸ್ಫುಲ್ ಆಗಿರುತ್ತೆ. ಈ ವೈಕುಂಠ ಏಕಾದಶಿಯನ್ನು ಆಚರಣೆ ಮಾಡೋದ್ರಿಂದ ಸಕಲ ಕಷ್ಟಗಳ ನಿವಾರಣೆ ಆಗೋದರ ಜೊತೆಗೆ ಜನ್ಮ ಜನ್ಮಗಳ ಪಾಪಗಳ ಪರಿಹಾರನೂ ಸಹ ಆಗುತ್ತೆ. ಧನುರ್ಮಾಸದಲ್ಲಿ ಬರುವ ಈ ಒಂದು ವೈಕುಂಠ ಏಕಾದಶಿ ತುಂಬಾ ಮಹತ್ವವನ್ನು ಪಡೆದಿದೆ ಅಂತ ಹೇಳ್ಬೋದು. ಈ ದಿನ ಸ್ವಾಮಿ ಶ್ರೀ ವಿಷ್ಣುವು ಸಕಲ ಅಲಂಕಾರಗಳನ್ನು ಮಾಡಿಕೊಂಡು ಉತ್ತರ ದ್ವಾರದಿಂದ ಭಕ್ತರಿಗೆ ದರ್ಶನವನ್ನು ನೀಡ್ತಾನೆ. ಈ ದಿನ ಮಹಾವಿಷ್ಣುವಿನ ದರ್ಶನ ಪಡೆದಿದ್ದೇ ಆದರೆ ಸಕಲ ಗ್ರಹಗಳ ದೋಷಗಳು ನಿವಾರಣೆಯಾಗಿ ಅಷ್ಟೈಶ್ವರ್ಯಗಳ ಪ್ರಾಪ್ತಿನೂ ಸಹ ಆಗುತ್ತೆ. ಈ ಪವಿತ್ರವಾದ ದಿನ ಮುಕ್ಕೋಟಿ ದೇವರುಗಳನ್ನು ಒಡಗೂಡಿ ಶ್ರೀ ವಿಷ್ಣುವು ಭೂಲೋಕಕ್ಕೆ ಪ್ರವೇಶವನ್ನು ಕೊಡ್ತಾರೆ. ಆದ್ದರಿಂದ ಈ ದಿನ ಸ್ವಾಮಿಯ ದರ್ಶನವನ್ನು ಪಡೆದ್ರೆ ವೈಕುಂಠವನ್ನು ಸೇರ್ಕೋತಾರೆ ಅಂತ ಹೇಳಲಾಗತ್ತೆ. ಈ ಒಂದು ದಿನ ಉಪವಾಸ, ವಿಷ್ಣುವಿನ ಪೂಜೆಯನ್ನು ಸಲ್ಲಿಸಿದ್ರೆ ವರ್ಷವಿಡೀ ಬರುವಂಥ ಎಲ್ಲ ಏಕಾದಶಿಗಳ ಪೂಜಾ ಫಲನೂ ಸಹ ಒಂದೇ ದಿನದಲ್ಲಿ ಲಭ್ಯ ಆಗುತ್ತೆ ಅಂತ ಹೇಳ್ಬೋದು. ವೈಕುಂಠ ಏಕಾದಶಿಯ ಪೂಜಾ ವಿಧಾನ, ಸಮಯ, ಸಂಪೂರ್ಣ ಮಾಹಿತಿ ಈಗ ನೋಡೋಣ. ಈ ವರ್ಷ ನಮಗೆ ಜನವರಿ ಒಂಬತ್ತನೇ ತಾರೀಕು ವೈಕುಂಠ ಏಕಾದಶಿಯ ತಿಥಿ ಪ್ರಾರಂಭವಾಗಿ ಜನವರಿ ಹತ್ತನೇ ತಾರೀಕು ಈ ತಿಥಿ ಮುಗಿಯುತ್ತೆ. ಜನವರಿ ಒಂಬತ್ತನೇ ತಾರೀಕು ಮಧ್ಯಾಹ್ನ ಹನ್ನೊಂದು ಗಂಟೆ ಐವತ್ತೈದು ನಿಮಿಷಕ್ಕೆ ಶುರುವಾಗಿ ಆ ನಾಳೆ ಬೆಳಿಗ್ಗೆ ಜನವರಿ ಹತ್ತನೇ ತಾರೀಕು ಒಂಬತ್ತು ಗಂಟೆ ನಲವತ್ತಾರು ನಿಮಿಷದವರೆಗೂ ನಮಗೆ ವೈಕುಂಠ ಏಕಾದಶಿಯ ತಿಥಿ ಇರುತ್ತೆ. ಆದರೆ ನಾವು ಪ್ರತಿ ಹಬ್ಬಗಳನ್ನು ಸೂರ್ಯೋದಯದಿಂದಲೇ ಲೆಕ್ಕಾಚಾರ ಹಾಕ್ತೀವಿ. ಆದ್ದರಿಂದ ನಮಗೆ ಸೂರ್ಯೋದಯ ಜನವರಿ ಹತ್ತನೇ ತಾರೀಕೆ ಸಿಗೋದ್ರಿಂದ ನಾವು ಜನವರಿ ಹತ್ತನೇ ತಾರೀಕೆ ವೈಕುಂಠ ಏಕಾದಶಿಯನ್ನು ಮಾಡ್ಕೋಬೇಕು. ಇನ್ನು ವೈಕುಂಠ ಏಕಾದಶಿಯ ಹಿಂದಿನ ದಿನವೇ ನೀವು ಮನೆಯೆಲ್ಲ ಶುದ್ಧ ಮಾಡಿಕೊಂಡು, ದೇವ್ರ ಮನೆಯೆಲ್ಲ ಶುದ್ಧಿ ಮಾಡ್ಕೊಂಡಿರಬೇಕು. ಹೊಸಲಿಗೂ ಸಹ ಅರಿಶಿನ ಕುಂಕುಮ ರಂಗೋಲಿಗಳನ್ನು ಇಟ್ಟು ಅಲಂಕಾರ ಮಾಡಿಕೊಂಡು ಬಾಗಿಲಿಗೆ ಮಾವಿನ ಎಲೆಯ ತೋರಣಗಳನ್ನು ಕಟ್ಕೊಂಡಿರಬೇಕು. ಇನ್ನು ಹಬ್ಬದ ದಿನ ಬೆಳಗ್ಗೆ ನೀವು ದೇವ್ರ ಮನೆಯಲ್ಲಾದರೂ ಈ ಪೂಜೆಯನ್ನು ಸಲ್ಲಿಸ್ಬೋದು, ಅಥವಾ ದೇವ್ರ ಮನೆಯಲ್ಲಿ ಸ್ಥಳಾವಕಾಶ ಇಲ್ಲ ಅಂತ ಹೇಳಿದ್ರೆ ಹಾಲ್ನಲ್ಲಿ ಈಶಾನ್ಯ ದಿಕ್ಕಿನಲ್ಲಿ ದೇವರ ಫೋಟೋ ವಿಗ್ರಹಗಳನ್ನು ಇಟ್ಟು ನೀವು ಪೂಜೆಯನ್ನು ಸಲ್ಲಿಸ್ಬೋದು. ಈ ಪೂಜೆಯನ್ನು ಸಲ್ಲಿಸೋದಕ್ಕೆ ವೆಂಕಟೇಶ್ವರ ಸ್ವಾಮಿಯ ಫೋಟೋ ಇದ್ದರೆ ಸಾಕಾಗುತ್ತೆ, ಅಥವಾ ವಿಷ್ಣು ಸ್ವಾಮಿಯ ಫೋಟೋ ವಿಗ್ರಹ ಅಥವಾ ಕೃಷ್ಣನ ಫೋಟೋ ವಿಗ್ರಹ ಇದ್ದರೂ ಸಹ ಈ ಪೂಜೆಯನ್ನು ಸಲ್ಲಿಸ್ಕೋಬೋದು. ಇನ್ನು ವೆಂಕಟೇಶ್ವರ ಸ್ವಾಮಿ ಅಥವಾ ವಿಷ್ಣುವಿನ ಫೋಟೋ ಇದ್ದರೆ ಇವತ್ತು ತುಳಸಿ ಮಾಲೆಯನ್ನು ಅರ್ಪಿಸಿದ್ದಾದರೆ ತುಂಬ ವಿಶೇಷ ಫಲಗಳನ್ನು ಪಡಿಬೋದು. ಫೋಟೋ ಮತ್ತು ವಿಗ್ರಹ ಇದ್ದರೆ ಯಾವುದಿದ್ರೂ ಸಹ ಅದಕ್ಕೆ ಅರಿಶಿನ ಕುಂಕುಮ ಗಂಧಗಳಿಂದ ಅಲಂಕಾರ ಮಾಡಿಕೊಂಡು ತುಳಸಿ ಮಾಲೆಯನ್ನು ಹಾಕ್ಕೋಬೇಕು. ವಿಷ್ಣುವಿಗೆ ಈ ದಿನ ಅಕ್ಕಿ ಹಿಟ್ಟಿನ ಒಂದು ದೀಪಗಳನ್ನು ಬೆಳಗಿಸಿದ್ದೆ ಆದರೆ ತುಂಬ ವಿಶೇಷವಾದ ಫಲಗಳನ್ನು ಸಹ ಪಡಿಬೋದು. ಅಕ್ಕಿ ಹಿಟ್ಟಿಗೆ ಸ್ವಲ್ಪ ಬೆಲ್ಲದ ಪುಡಿ, ಒಂದು ಬಾಳೆಹಣ್ಣು, ಏಲಕ್ಕಿ ಪುಡಿ ಮತ್ತು ಹಸಿ ಹಾಲಿನಿಂದ ಚೆನ್ನಾಗಿ ನಾದ್ಕೊಂಡು ಅಕ್ಕಿ ಹಿಟ್ಟನ್ನು ದೀಪದ ಆಕಾರದಲ್ಲಿ ಮಾಡಿಕೊಂಡು ಅದರಲ್ಲಿ ಏಳು ಬತ್ತಿಯನ್ನು ಇಟ್ಕೊಂಡು ಏಳು ಬತ್ತಿಯನ್ನು ಒಂದು ಬತ್ತಿಯಾಗಿ ಮಾಡಿಟ್ಕೊಂಡು ಎರಡೂ ದೀಪಗಳಿಗೂ ಏಳೇಳು ಬತ್ತಿ ಸಿಂಗಲ್ ಬತ್ತಿಯಾಗಿ ಮಾಡಿಕೊಂಡು ಅದಕ್ಕೆ ಸ್ವಲ್ಪ ದೀಪಕ್ಕೆ ತುಪ್ಪವನ್ನು ಹಾಕಿ ಅಥವಾ ನೀವು ಉಪಯೋಗಿಸುವಂಥ ದೀಪದ ಎಣ್ಣೆಯನ್ನಾದರೂ ಸಹ ಹಾಕ್ಬೋದು. ಆ ಎರಡೂ ಅಕ್ಕಿ ಹಿಟ್ಟಿನ ಹಣತೆಗಳನ್ನು ದೇವ್ರ ಮುಂದೆ ಹಚ್ಚಿಟ್ಟರೆ ತುಂಬಾ ವಿಶೇಷವಾಗಿ ಫಲಗಳನ್ನು ಪಡೀತೀರ. ಏಳು ಅನ್ನೋದು ಸ್ವಾಮಿಗೆ ಇಷ್ಟವಾದ ಸಂಖ್ಯೆ, ಆದ್ದರಿಂದ ಏಳು ಬತ್ತಿಗಳನ್ನು ಒಂದು ಬತ್ತಿಯಾಗಿ ಮಾಡಿಕೊಂಡು ದೀಪಕ್ಕೆ ಹಾಕಿ ಅದನ್ನು ಇವತ್ತು ಹಚ್ಚಬೇಕು. ಇದು ಏಕಾದಶಿ ಪೂಜೆ ಆದ್ದರಿಂದ ಇವತ್ತು ನೀವು ಕೋಸಂಬರಿ ಪಾನಕವನ್ನು ನೈವೇದ್ಯವಾಗಿ ಇಡ್ಬೋದು, ಅಥವಾ ವೀಳ್ಯದೆಲೆ ಅಡಿಕೆ ಹಣ್ಣುಗಳನ್ನು ಇಡ್ಬೋದು, ಅಥವಾ ಹಸಿ ಹಾಲನ್ನು ಇಡ್ಬೋದು, ಅಥವಾ ಅವಲಕ್ಕಿ ಬೆಲ್ಲ ಮಿಶ್ರಣ ಒಂದು ನೈವೇದ್ಯ ಇಡ್ಬೋದು, ಅಥವಾ ಸ್ವಾಮಿಗೆ ಲಡ್ಡುಗಳು ಅಂದರೆ ಇಷ್ಟ, ಯಾವುದಾದ್ರೂ ಸಿಹಿ ಲಡ್ಡುಗಳನ್ನು ಮಾಡಿ ನೀವು ನೈವೇದ್ಯಕ್ಕೆ ಇಡ್ಬೋದು. ಪೂಜೆ ಪ್ರಾರಂಭ ಮಾಡಬೇಕಾದ್ರೆ ಮೊದಲು ದೀಪಗಳನ್ನು ಬೆಳಗಿಸ್ಕೊಳ್ಳಿ. ನಂತರ ನೀವು ಅಕ್ಕಿ ಹಿಟ್ಟಿನಿಂದ ದೀಪಗಳನ್ನು ಮಾಡ್ಕೊಂಡಿದ್ರೆ ಅದನ್ನು ಸಹ ದೇವ್ರ ಮುಂದೆ ಇಟ್ಟು ಬೆಳಗಿಸ್ಕೋಬೇಕು. ನೈವೇದ್ಯ ಮಾಡಿಟ್ಟಿರೋದನ್ನು ದೇವ್ರ ಮುಂದೆ ಇಟ್ಟು ಗಂಧದ ಕಡ್ಡಿಯನ್ನು ಹಚ್ಕೊಂಡು ಮೊದಲನೇದಾಗಿ ವಿಘ್ನ ವಿನಾಯಕನಿಗೆ ಪೂಜೆಯನ್ನು ಸಲ್ಲಿಸಬೇಕು. ನಂತರ ಶ್ರೀ ವಿಷ್ಣುವಿಗೆ ಅಥವಾ ವೆಂಕಟೇಶ್ವರ ಸ್ವಾಮಿಗೆ ತುಳಸಿ ದಳಗಳಿಂದ ವಿಷ್ಣುವಿನ ಅಷ್ಟೋತ್ತರವನ್ನು ಹೇಳ್ಕೊಂಡು ಅರ್ಚನೆಯನ್ನು ಮಾಡಬೇಕು. ಸಾಧ್ಯವಾದರೆ ಇವತ್ತು ವಿಷ್ಣು ಸಹಸ್ರನಾಮವನ್ನು ಪಠಿಸಿದ್ರೆ ತುಂಬಾ ಒಳ್ಳೆಯದು. ವಿಷ್ಣು ಸಹಸ್ರನಾಮ ಪಠಿಸಿ ಆದ್ಮೇ ಆದಮೇಲೆ ಲಕ್ಷ್ಮಿಯ ಅಷ್ಟೋತ್ತರವನ್ನು ಹೇಳ್ಕೋಬೇಕು, ಲಕ್ಷ್ಮಿಯ ಅಷ್ಟಕವನ್ನು ಹೇಳ್ಕೋಬೇಕು. ಅಂದರೆ ನಮಸ್ತೆಸ್ತು ಮಹಾಮಾಯೆ. ಇವತ್ತು ವಿಷ್ಣು ಸಹಸ್ರನಾಮ ಪಠಿಸಿದ್ರೆ ತುಂಬಾ ಒಳ್ಳೆಯದು. ಬೆಳಗ್ಗೆ ಸಾಧ್ಯ ಆಗಲಿಲ್ಲ ಅನ್ನೋರು ಸಂಜೆ ದೀಪ ಹಚ್ಚೋ ಟೈಮಲ್ಲಾದರೂ ವಿಷ್ಣು ಸಹಸ್ರನಾಮವನ್ನು ಪಠಿಸಬೇಕು. ಮಂತ್ರಗಳನ್ನೆಲ್ಲ ಹೇಳೋದಕ್ಕೆ ಸಮಯ ಆಗಲಿಲ್ಲ ಅಂದರೆ ಓಂ ನಮೋ ನಾರಾಯಣಾಯ ಅಂತ ನೂರೆಂಟು ಬಾರಿ ಪಠಿಸಿದ್ರೆ ತುಂಬಾ ಒಳ್ಳೆಯದು. ಇನ್ನು ಮಂತ್ರಗಳೆಲ್ಲ ಪಠಿಸಿ ಆದಮೇಲೆ ಗಂಧದ ಕಡ್ಡಿ, ಕರ್ಪೂರ, ಸಾಂಬ್ರಾಣಿ ಬತ್ತಿಯಿಂದ ಪೂಜೆಯನ್ನು ಮಾಡಿ ನೈವೇದ್ಯವನ್ನು ಸಮರ್ಪಣೆ ಮಾಡಿ. ನಿಮ್ಮ ಕೋರಿಕೆಗಳು, ಇಚ್ಛೆ ಏನಿದೆ ಅದು ದೇವರ ಮುಂದೆ ಸಂಕಲ್ಪ ಮಾಡಿಕೊಂಡು ಪೂಜೆಯನ್ನು ಸಲ್ಲಿಸಿದ್ದೆ ಆದರೆ ತುಂಬಾ ಒಳ್ಳೆಯದು. ಈ ಒಂದು ದಿನ ವೈಕುಂಠ ಏಕಾದಶಿಯ ಪೂಜೆ ಉಪವಾಸವನ್ನು ಸಲ್ಲಿಸಿದ್ದೆ ಆದರೆ ವರ್ಷ ಇಡೀ ವರ್ಷವಿಡೀ ಬರುವಂಥ ಎಲ್ಲ ಏಕಾದಶಿಗಳ ಪೂಜಾ ಫಲ ನಿಮಗೆ ಸಿಗುತ್ತೆ ಅಂತ ಹೇಳ್ಬೋದು. ಸಕಲ ಜನ್ಮ ಜನ್ಮಗಳ ಪಾಪ ಪರಿಹಾರ ಆಗುತ್ತೆ ಈ ಒಂದು ದಿನ ಪೂಜೆ ಮತ್ತು ಉಪವಾಸಗಳನ್ನು ಮಾಡಿದ್ರೆ. ಇನ್ನು ಸಂಜೆ ವೇಳೆಗೆ ನೀವು ದೇವಸ್ಥಾನಕ್ಕೆ ಹೋಗಿ ಉತ್ತರ ದ್ವಾರದ ಮುಖಾಂತರ ಸ್ವಾಮಿಯ ದರ್ಶನವನ್ನು ಮಾಡ್ಕೊಂಬಂದರೂ ಸಹ ತುಂಬಾ ಒಳ್ಳೆಯದು. ಇನ್ನು ಈ ದಿನ ಉಪವಾಸ ಮಾಡುವಂಥವರು ಬೆಳಿಗ್ಗೆಯಿಂದ ನಾಳೆ ಬೆಳಿಗ್ಗೆ ಸೂರ್ಯೋದಯದವರೆಗೂ ಉಪವಾಸವನ್ನು ಮಾಡಬೇಕಾಗತ್ತೆ. ಆರೋಗ್ಯ ದೃಷ್ಟಿಯಿಂದ ನಿಮಗೆ ಉಪವಾಸ ಮಾಡೋದಕ್ಕೆ ಸಾಧ್ಯ ಆದರೆ ನೋಡಿಕೊಂಡು ಮಾಡ್ಬೋದು. ಈ ದಿನ ಮೂರು ರೀತಿಯಾದ ಉಪವಾಸ ಮಾಡ್ಬೋದು. ಒಂದು ತೊಟ್ಟು ನೀರನ್ನು ಕುಡಿಯದೆ ಉಪವಾಸವನ್ನು ಉಪವಾಸವನ್ನು ಮಾಡ್ಬೋದು. ಎರಡನೇದಾಗಿ ಬರೀ ನೀರು ಮತ್ತು ಫ್ರೆಶ್ ಫ್ರೂಟ್ ಜ್ಯೂಸಸನ್ನು ಕುಡಿದು ಉಪವಾಸವನ್ನು ಮಾಡ್ಬೋದು. ಮೂರನೇದಾಗಿ ಬರೀ ಹಣ್ಣುಗಳು, ಹಾಲು ಇಷ್ಟು ಮಾತ್ರ ತಿಂದು ಉಪವಾಸವನ್ನು ಮಾಡುವಂಥದ್ದು. ಈ ಮೂರು ರೀತಿ ಉಪವಾಸದಲ್ಲಿ ನಿಮಗೆ ಯಾವುದು ಸಾಧ್ಯ ಆಗುತ್ತೋ ಅದನ್ನು ಮಾಡ್ಬೋದು.
ಇನ್ನು ಬೆಳಿಗ್ಗೆ ಪೂಜೆ ಮಾಡೋದಕ್ಕೆ ಉತ್ತಮವಾದ ಮುಹೂರ್ತ ಅಂತ ಹೇಳಿದ್ರೆ ಜನವರಿ ಹತ್ತನೇ ತಾರೀಕು ಬೆಳಗ್ಗೆ ನಾಲ್ಕು ಗಂಟೆಯಿಂದ ಎಂಟು ಮುಕ್ಕಾಲ್ವರೆಗೂ ಉತ್ತಮ ಸಮಯ ಇದೆ. ಆ ಸಮಯದಲ್ಲಿ ಪೂಜೆಯನ್ನು ಸಲ್ಲಿಸ್ಕೋಬೋದು. ಅಥವಾ ಬೆಳಗ್ಗೆ ಒಂಬತ್ತು ಕಾಲಿಂದ ಒಂಬತ್ತು ಮುಕ್ಕಾಲ್ವರೆಗೂ ಸಹ ಒಳ್ಳೆಯ ಮುಹೂರ್ತ ಇದೆ. ಆ ಸಮಯದಲ್ಲಾದರೂ ಪೂಜೆಯನ್ನು ಸಲ್ಲಿಸ್ಬೋದು. ಆದಷ್ಟು ಬ್ರಾಹ್ಮಿ ಮುಹೂರ್ತ ಮೂರರಿಂದ ಆರು ಗಂಟೆ ಒಳಗಡೆ ಪೂಜೆಯನ್ನು ಸಲ್ಲಿಸೋದಕ್ಕೆ ಪ್ರಯತ್ನ ಮಾಡಿ. ಆ ದಿನ ಉಪವಾಸ ಇರುವಂಥವರು ಕೆಲವು ನಿಯಮಗಳನ್ನು ಕಡ್ಡಾಯವಾಗಿ ಪಾಲನೆ ಮಾಡಬೇಕು. ಆವತ್ತು ಯಾವುದೇ ಕಾರಣಕ್ಕೂ ಅನ್ನವನ್ನು ಸೇವನೆ ಮಾಡಬೇಡಿ. ಮನೆಯಲ್ಲಿ ತಿಳಿ ವಾತಾವರಣ ಇರಬೇಕು, ಜಗಳ ಮನಸ್ತಾಪಗಳು ಇರಬಾರ್ದು, ಮನೆಯಲ್ಲಿ ಬೇರೆಯವರನ್ನು ಬೈಯೋದು ಈ ರೀತಿ ಮಾಡಬಾರ್ದು. ಆ ದಿನ ಮನೆಯಲ್ಲಿ ನಾನ್ ವೆಜ್ಜನ್ನು ಅಡುಗೆ ಮಾಡಬಾರ್ದು. ಆ ದಿನ ತಪ್ಪದೇ ಬ್ರಹ್ಮಚರ್ಯವನ್ನು ಪಾಲಿಸಬೇಕಾಗತ್ತೆ. ನಿಮಗೆ ಇಪ್ಪತ್ನಾಲ್ಕು ಗಂಟೆಗಳು ಉಪವಾಸ ಇರೋದಕ್ಕೆ ಸಾಧ್ಯ ಆಗಲಿಲ್ಲ ಅನ್ನೋರು ಬೆಳಿಗ್ಗೆಯಿಂದ ರಾತ್ರಿವರೆಗೂ ಉಪವಾಸ ಇದ್ದು ರಾತ್ರಿ ಸೂರ್ಯಾಸ್ತದ ನಂತರ ಲಘು ಉಪಹಾರವನ್ನು ಸೇವನೆ ಮಾಡ್ಬೋದು. ಎಲ್ಲರಿಗೂ ನಮಸ್ಕಾರ.